ಅತ್ಯಂತ ಬೆಳೆಯುವ ಪ್ರದೇಶ ಆರ್ಥಿಕವಾಗಿ. ಯಾಕೆ ಹೇಳಿದರೆ, ಒಂದು 15 ವರ್ಷದ ಮೊದಲು ಇಲ್ಲಿ ಯಾವುದೇ ಕಟ್ಟಡ ಇಲ್ಲಿ ಇರಲಿಲ್ಲ. ಇನ್ನು ಮುಂದೆ ಇದೇ ಪ್ರದೇಶದಲ್ಲಿ ಸುಮಾರು 8,000 ಮನೆಗಳು ಹೊಸದಾಗಿ ಬರಲಿಕ್ಕೆ ಒಂದು ಪ್ರಾಜೆಕ್ಟ್ ಇದೆ. ನಿಮಗೆ ಹತ್ತಿರದಲ್ಲೇ ನಿಮಗೆ ಅವರಿಂದ ಠೇವಣಾತಿಯನ್ನು ಪಡ್ಕೊಳ್ಬೋದು, ಅವರಿಗೆ ಬೇಕಾದಂಥ ಸಾಲವನ್ನು ಕೊಡ್ಬೋದು. 8,000 ಮನೆ ಹೊಸದಾಗಿ ಬರ್ತಾ ಇದೆ. ನೀವು ಕೊಡೋದಾದರೆ ಪ್ರೊಜೆಕ್ಟ್ ಲೋನು ಅವರಿಗೂ ಕೊಡ್ಬೋದು. ಸುಮಾರು 640 ಕೋಟಿಯ ಪ್ರಾಜೆಕ್ಟ್ ಅದು. ಈಗಾಗಲೇ ಅದರ ಎಲ್ಲ ಲೈಸೆನ್ಸ್ನ ಪ್ರಕ್ರಿಯೆಗಳು ಮುಗಿದಿದೆ. ಹಾಗಾಗಿ ಇಲ್ಲಿ ನೀವು ಪ್ರಾರಂಭ ಮಾಡಿದಂಥ ಇವತ್ತಿನ ಶಾಖೆ ಅತ್ಯಂತ ವೇಗವಾಗಿ ಬೆಳೀಲಿ, ಎಲ್ಲರಿಗೆ ಜನಸೇವೆಗೆ ಉಪಯೋಗ ಆಗಲಿ, ಅತಿ ಹೆಚ್ಚು ಲಾಭ ಮಾಡುವ ಶಾಖೆ ಮಂಗಳೂರಿನಲ್ಲಿ ಆಗಲಿ ಅಂತ ನಾನು ದೇವರಲ್ಲಿ ಬೇಡ್ತೀನಿ. ಮ್ಯಾನೇಜರ್ ಮಾತಾಡಿ.